ಭದ್ರಾ ಜಲಾಶಯದ ಬಲದಂಡೆ ಕಾಲುವೆಯಿಂದ ಹೊಸದುರ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗೆ ಕುಡಿಯುವ ನೀರು ಸರಬರಾಜು ಮಾಡುವ ಯೋಜನೆ ಭದ್ರಾ ಜಲಾಶಯದ ಕೊನೆ ಭಾಗದ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. harihara ತಾಲೂಕು congress ಮುಖಂಡ ನಂದಿಗಾವಿ ಶ್ರೀನಿವಾಸ್ ನೇತೃತ್ವದಲ್ಲಿ harihara ತಾಲೂಕಿನ ಭದ್ರಾ ಅಚ್ಚುಕಟ್ಟು ಪ್ರದೇಶದ ಕೊನೆ ಭಾಗದ ರೈತರು ಶಿವಮೊಗ್ಗದ ಬಿಆರ್ಪಿಯಲ್ಲಿ ನಡೆಯುತ್ತಿರುವ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಯೋಜನೆಯನ್ನು ವಿರೋಧಿಸಿದರು. ಕುಡಿಯುವ ನೀರು ಕೊಡೋದಕ್ಕೆ ನಮ್ಮ ವಿರೋಧವಿಲ್ಲ, ಆದರೆ ಅಧಿಕಾರಿಗಳು ಹಣ ಉಳಿಸಲು ಅವೈಜ್ಞಾನಿಕವಾಗಿ ಕಾಮಗಾರಿ ನಡೆಸುತ್ತಿದ್ದಾರೆ. ಬಲದಂಡೆ ನಾಲೆ ಹೊಡೆದು ನೀರು ಕೊಡಲು ಮುಂದಾಗಿದ್ದಾರೆ, ಇದಕ್ಕೆ ನಮ್ಮ ವಿರೋಧವಿದೆ ಎಂದರು. ಬಲದಂಡೆ ಹಾಗೂ ಜಲಾಶಯದ ಬುಡದಿಂದಲೇ ಪೈಪ್ಲೈನ್ ಮೂಲಕ ನೀರು ತೆಗೆದುಕೊಂಡು ಹೋಗುವುದರಿಂದ ಕೊನೆ ಭಾಗದ ರೈತರಿಗೆ ಅನ್ಯಾಯವಾಗಲಿದೆ. ಅಲ್ಲದೆ ಜಲಾಶಯದ ಭದ್ರತೆಗೂ ಅಪಾಯವಿದೆ ಎಂದರು. ಈ ವೇಳೆ ಮಲೆಬೆನ್ನೂರು ಬ್ಲಾಕ್ congress ಅಧ್ಯಕ್ಷ ಎಬಿ ಅಬಿದಬಿ, ಎಪಿಎಂಸಿ ಮಾಜಿ ಅಧ್ಯಕ್ಷ ಮಂಜುನಾಥ್ ಪಟೇಲ್, ಕರಿಯಪ್ಪ ಸೇರಿದಂತೆ ಅನೇಕ ರೈತರು ಸ್ಥಳದಲ್ಲಿದ್ದರು.
ಇವತ್ತಿನ ದಿವಸ ಈ ಪ್ರಾಜೆಕ್ಟು ಇವತ್ತು ಸ್ಟಾರ್ಟ್ ಆದಂಗೆ ಕಾಣ್ತಾ ಇಲ್ಲ, ಇದಾಗಲೇ 3-4 ವರ್ಷದಿಂದ ಸ್ಟಾರ್ಟ್ ಆಗಿದೆ. ನಿನ್ನೆ ಕೆಲವು ನಾಯಕರೆಲ್ಲ ಬಂದು ಇದನ್ನು ಈಗಿರೋ ಸರ್ಕಾರ ಬಂದು ನಿಲ್ಲಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಿದಾಗ ನಾವು ಆ ವಿಡಿಯೋದ ಮುಖಾಂತರ ಬಂದು ನೋಡಿದಾಗ ಇದು ಸುಮಾರು 4 ವರ್ಷದ ಹಿಂದೆ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿರೋ ಪ್ರಾಜೆಕ್ಟ್ ಇದು. ಈ ಹಿಂದಿನ ಅಧಿಕಾರಿಗಳು, ಈ ಹಿಂದಿನ ರಾಜಕೀಯ ವ್ಯಕ್ತಿಗಳು ಯೋಚನೆ ಮಾಡಬೇಕಾಯ್ತು, ಇದು ಆಗೋದ್ರಿಂದ ಯಾರಿಗೆ ಧಕ್ಕೆ ಆಗುತ್ತೆ, ಯಾರಿಗೆ ಅನನುಕೂಲ ಆಗುತ್ತೆ ಅಂತ. ಆದರೆ ಇನ್ನೂ ಕೂಡ ಇದು ಕಾಲ ಮಿಂಚಿಲ್ಲ. 2018ರಲ್ಲಿ ಅಪ್ರೂವಲ್ ಆಗಿದೆ. 20ನೇ ಇಸ್ವಿಲಿ ಅದು ಅನುಮೋದನೆ ಸಿಕ್ಕಿ 22ನೇ ಇಸ್ವಿಯಲ್ಲಿ ಅದು ಗುದ್ಲಿ ಪೂಜೆಯಾಗಿ ಸ್ಟಾರ್ಟ್ ಆಗಿದೆ. ಬಟ್ ಆದರೂ ಕೂಡ ಇನ್ನೂ ಕಾಲ ಮಿಂಚಿಲ್ಲ. ಅದರಲ್ಲಿ 2 ಆಪ್ಷನ್ಸ್ ಕೊಟ್ಟಿದ್ದಾರೆ. ಒಂದು ಈ ಕಡೆ ಫ್ರಂಟ್ ಚಾನಲ್ನಿಂದ ಇಲ್ಲಿಂದ ಕೊಟ್ಟರೆ ಗ್ರಾವಿಟೇಷನಲ್ ಪವರಲ್ಲಿ ಹೋಗುತ್ತೆ ಅಂತ ಹೇಳಿ ಎಲೆಕ್ಟ್ರಿಸಿಟಿ ಉಳಿಸ್ಲಿಕ್ಕೆ ಇದೊಂದು ಪವರ್ ಮಾಡಿದ್ದಾರೆ. ಇನ್ನೊಂದು ಆಪ್ಷನ್ ಬ್ಯಾಕ್ ವಾಟರಿಂದ ತೆಗಿಬೋದು ಅಂತ. ನಾವು ನಮ್ಮ ರೈತರೆಲ್ಲ ಉಳಿಬೇಕು ಅಂದರೆ ಇದನ್ನು ಶಿಫ್ಟ್ ಮಾಡ್ಕೊಂಡು ಬ್ಯಾಕ್ ವಾಟರಿಂದ ತಗೊಳ್ರಿ ಅಂತ ಇದು ನಮ್ಮ ರಿಕ್ವೆಸ್ಟ್. ಕುಡಿಯೋ ನೀರಿಗೆ ನಮ್ದು ವಿರೋಧ ಇಲ್ಲ. ಕುಡಿಯೋ ನೀರಿಗೆ ನಮ್ಮ ರೈತರು ಹೊಟ್ಟೆ ಮೇಲೆ ಹೊಡೆದು ಈ ಕಡೆ ಎಲ್ಲ ಕುಡಿತಾರೆ, ಇಷ್ಟು ದಿವಸ ಎಲ್ಲ ನೀರು ಕುಡಿತಾರೆ, ಹಂಗೆ ಕುಡಿತಾರೆ. ಬಟ್ ಇದು ಆಪ್ಷನ್ ಇದೆ. ಆಪ್ಷನ್ ಇಲ್ಲ ಅಂದರೆ ನಾವೆಲ್ಲ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗೋಕೆ ರೆಡಿ ಇದ್ವಿ. ಹಿಂದ್ಗಡೆ ಬ್ಯಾಕ್ ವಾಟರಿಂದ ತಗೊಳ್ಳಿಕ್ಕೆ ಆಪ್ಷನ್ ಇದೆ. ಇದನ್ನು ಡೈವರ್ಟ್ ಮಾಡಿ ಬ್ಯಾಕ್ ವಾಟರಿಂದ ತಗೊಂಡು ಅವ್ರಿಗೆ ಕುಡಿಯೋ ನೀರು ವ್ಯವಸ್ಥೆ ಮಾಡಿಕೊಡ್ರಿ ಅಂತ ನಾವು ನಮ್ಮ harihara ತಾಲೂಕಿನ ರೈತರ ಪರವಾಗಿ ನಾನು ಕೇಳ್ಕೊತೀನಿ.
ಧಿಕ್ಕಾರ. harihara ತಾಲೂಕಿನ ರೈತ ಬಾಂಧವರು ಹಾಗೂ ಎಲ್ಲ ರಾಜಕೀಯ ಮುಖಂಡರುಗಳು, ನಮ್ಮ congress ಪಕ್ಷದ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸೇರಿ ಇವತ್ತು ಆಗಮಿಸಿ, ಹಿಂದೆ ಇದು 2018ರಲ್ಲಿ ಅನುಮೋದನೆ ಆಗಿದೆ, 2020ರಲ್ಲಿ ಟೆಂಡರ್ ಆಗಿ ಈಗಿನ ಅಧಿಕಾರಿಗಳು ಯಾವುದೇ ರಾಜಕಾರಣಿಗಳ ಗಮನಕ್ಕೆ ತರಲಿಲ್ಲಂಗೆ ಮೋಸ ಮಾಡ್ತಾ ಇದ್ದಾರೆ. ನಮ್ಮದು ಇನ್ನು ಕುಡಿಯೋ ನೀರಿಗೆ ವಿರೋಧ ಇಲ್ಲ. ಇದನ್ನು ಕಾಮಗಾರಿ ಏನಿದ್ರೆ ನೀರು ಕುಡಿಯೋ ನೀರಿಗೆ ಡ್ಯಾಮ್ನಿಂದ ತಗೊಳ್ಳಿ, ಸಂಬಂಧಪಟ್ಟ ಇದ್ದ ಈ ಬಲದಂಡೆ ನಾಲೆ ಇದ್ದ ಒಡೆದು ಇದನ್ನು ಅನ್ಯಾಯ ಮಾಡಿದ್ದಾರೆ. ಕೂಡಲೇ ಇದನ್ನು ನಿಲ್ಲಿಸ್ಬೇಕು. ನಿಲ್ಲಿಸಲಿದ್ದರೆ harihara ತಾಲೂಕಿನ ಪ್ರತಿಯೊಬ್ಬ ರೈತರು ಅವರವರ ಗಾಡಿ ತಗೊಂಡು ಅಲ್ಲಿದ್ದಾನೆ ಮಣ್ಣು ತಗೊಂಬಂದು ಇದು ಮುಚ್ಚಿ ಹೋಗ್ತವೆ ಅಂತೇಳಿ ಈ ಅಧಿಕಾರಿಗಳಿಗೆ ಸಂಬಂಧಪಟ್ಟವ್ರು ಎಲ್ಲರಿಗೂ ಧಿಕ್ಕಾರ ಹೇಳಿ ನಮ್ಮ ಈ ಕಾಮಗಾರಿಗೆ ಇವತ್ತು ನಾವು ಸಾಂಕೇತಿಕವಾಗಿ ಮಣ್ಣು ತುಂಬುವ ಮುಖಾಂತರ ನಾವು ಇವತ್ತು ಬಂದ್ ಮಾಡಿದ್ದೇವೆ ಅಂತ ಹೇಳಿ ನಮ್ಮ ಮನವಿ.
ಭದ್ರಾ ನಾಲೆ ಇದರಲ್ಲಿ ನಮ್ಮ ನಮ್ಮ harihara davanagere ಭಾಗದ ರೈತರಿಗೆ ಒಂದು ರೀತಿಯಲ್ಲ ಸಾಕಷ್ಟು ಬಾರಿ ಸಾಕಷ್ಟು ರೀತಿಯಲ್ಲಿ ಕೂಡ ಈಗ ಅನ್ಯಾಯ ಆಗ್ತಾಯಿದೆ. ಅಪಾರ ತುಂಗ ಅಪಾರ ಭದ್ರಾ ಅಂತೇಳಿ ಒಂದು ಕಾಮಗಾರಿಯನ್ನು ಹಿಂದೆ ಆಯೋಜನೆ ಮಾಡಿದರು. ನಮಗೆ ತುಂಗಾ ಮೇಲ್ದಂಡೆಯಿಂದ 35 TMCಗಿಂತ ಹೆಚ್ಚು ನೀರು ನಮಗಿಲ್ಲಿ ಲಿಫ್ಟ್ ಮಾಡಿ ನಮ್ಮ ಡ್ಯಾಮಿನಿಂದ 12.5 TMC ನೀರನ್ನು ಅಲ್ಲಿಗೆ ತಗೊಂತೀವಿ, ನಮಗೆ ಯಾವುದೇ ಥರ ಅನ್ಯಾಯ ಆಗಲ್ಲ ಅಂತೇಳಿ ಆ ಕಡೆ ಭಾಗಕ್ಕೆ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಯನ್ನು ಮಾಡಿ ನಮ್ಮಿಂದನೇ ಅನ್ನ ಉಂಡು, ನಮ್ಮಿಂದನೇ ಸಚಿವರಾಗಿ, ನಮ್ಮಿಂದನೇ 25 ಗಂಟೆಗೆ MPಗಳಾಗಿ ನಮಗೆ ಅನ್ಯಾಯ ಮಾಡಿದಂಥ MPಗಳು ನಮ್ಮ ಡಿಸ್ಟಿಕ್ಕಲ್ಲಿದ್ದಾರೆ. ಅದೇ ರೀತಿಯಾಗಿ ಈಗ ಕೂಡ ಆ ಕಾಮಗಾರಿ ಕೂಡ ಯಾವುದೇ ಥರದ ಓಪನ್ ಆಗಿಲ್ಲ. ತುಂಗಾ ನದಿಯಿಂದ ನಮಗೆ ನಮ್ಮ ಡ್ಯಾಮಿಗೆ ಯಾವುದೇ ಥರದ ನೀರು ಲಿಫ್ಟ್ ಆಗಿಲ್ಲ. ಅದು ಒಂಥರ ನಮ್ಮ ರೈತರಿಗೆ ಬರೆ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಈ ಥರ ಒಂದು ಕಾಮಗಾರಿಯನ್ನು ವ್ಯವಸ್ಥಿತವಾಗಿ ನಮ್ಮ davanagere ಡಿಸ್ಟಿಕ್ಕಿನ ಜನಗಳನ್ನು ತುಳಿಯೋದಕ್ಕೆ ನಮ್ಮವರೇ ನಮ್ಮ ಮೇಲೆ ಮಾಡ್ತಕ್ಕಂಥ ಇದು ಕುತಂತ್ರವನ್ನು ಯಾವುದೇ ವ್ಯಕ್ತಿಯ ಕೇಳಲಿ, ಯಾರೇ ಕೇಳಿ, ನಾವು ಸರ್ವಾಂಗೀಣವಾಗಿ ಎಲ್ಲರೂ ಕೂಡ ಒಬ್ಬ ರೈತರೇ. ನಾವೆಲ್ಲರೂ ಒಗ್ಗಟ್ಟಾಗಿ ಈ ಕಾಮಗಾರಿಯನ್ನು ನಿಲ್ಲಿಸಿದರೆ ಮುಂದಿನ ಪೀಳಿಗೆ ನಮ್ಮ ಡ್ಯಾಮ್ ಇತ್ತು, ನಮಗೆ ನೀರು ಬರ್ತಿತ್ತು, ನಾವು ಈ ಥರ ಇದ್ವಿ ಅಂತ ಇತಿಹಾಸ ಓದೋದಕ್ಕಿಂತ ಮುಂದಿನ ಪೀಳಿಗೆ ನಮ್ಮನ್ನು ಇದನ್ನ ನೀರನ್ನು ಉಪಯೋಗ ಮಾಡ್ಕೊಂತೀವಿ. ನಮ್ಮಲ್ಲೇ ಒಂದು ದ್ವೇಷ ರಾಜಕಾರಣ ಮಾಡಿದರೆ ನಾವೆಲ್ಲರೂ ಸತ್ತು ಬೆದ್ಲರಾದಂಗೆ ಕವಿ. ದಯವಿಟ್ಟು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ. ಕೆಟ್ಟ ಪರಿಸ್ಥಿತಿ ವಿರುದ್ಧ ನಾವೆಲ್ಲರೂ ನಿಲ್ಲೋಣ.